ಶಾಸಕ Bharath Reddy ಮೇಲೆ ಇಡಿ ದಾಳಿ ಪ್ರಕರಣ. ಇಡಿ ಅಧಿಕಾರಿಗಳ ದಾಳಿ ವೇಳೆ ಹಲವು ಅಕ್ರಮಗಳು ಪತ್ತೆ ಆಗಿದ್ದಾವೆ. ಚುನಾವಣೆಗೂ ಮುನ್ನ Bharath Reddy ಸುಮಾರು ನಲವತ್ತೆರಡು ಕೋಟಿ ಹಣ ಸಂಗ್ರಹ ಮಾಡಿದ್ದಾರೆ. ವಿಧಾನಸಭೆ ಚುನಾವಣೆ ಮುನ್ನ ಅಕ್ರಮವಾಗಿ ಹಣ ವರ್ಗಾವಣೆ ಆಗಿದೆ ಅನ್ನುವಂಥ ಮಾಹಿತಿಗಳು ಲಭ್ಯವಾಗಿವೆ. ಚುನಾವಣೆಗೂ ಮುನ್ನ Bharath Reddy ಸುಮಾರು ನಲವತ್ತೆರಡು ಕೋಟಿ ರೂಪಾಯಿ ಹಣ ಸಂಗ್ರಹ ಮಾಡಿದ್ದಾರೆ. ವಿಧಾನಸಭೆ ಚುನಾವಣೆಗೂ ಮುನ್ನ ಅಕ್ರಮವಾಗಿ ಹಣ ವರ್ಗಾವಣೆ ಆಗಿದೆ. ಇಡಿ ತನಿಖೆ ವೇಳೆ Bharath Reddy ತಮ್ಮ ಶರತ್ ರೆಡ್ಡಿ ಅಕ್ರಮ ಹೂಡಿಕೆ ಕೂಡ ಪತ್ತೆಯಾಗಿದೆ. ಬೇನಾಮಿ ಹೆಸರಲ್ಲಿ ಹಲವೆಡೆ ಹೂಡಿಕೆ ಮಾಡಿರುವ ಆರೋಪಿಗಳು ಸಂಬಂಧಿಕರು ಬ್ಯಾಂಕ್ ಅಕೌಂಟ್ ಮುಖಾಂತರ ಹಣ ವರ್ಗಾವಣೆ ಆಗಿದೆ ಅನ್ನುವಂತಹ ಡಾಕ್ಯುಮೆಂಟ್ಸ್ ಲಭ್ಯ ಆಗಿವೆ. ಸಂಬಂಧಿಕರ ಗಮನಕ್ಕೆ ಬಾರದೆ ಅವರ ಅಕೌಂಟ್ನಿಂದ ಹಣ ವರ್ಗಾವಣೆ ಆಗಿದೆಯಂತೆ. ಈ ಬಗ್ಗೆ ಬ್ಯಾಂಕ್ ಅಕೌಂಟ್ಗಳ ಮೇಲೆ ಇಡಿ ಈಗ ಕಣ್ಣಿಟ್ಟಿದೆ. ಇಡಿ ದಾಳಿ ನಡೀತಾ ಇದೆ Bharath Reddy ಅವರ ಮೇಲೆ. ಬಳ್ಳಾರಿ ನಗರ ಶಾಸಕ ಆಗಿರುವಂತಹ Bharath Reddy ಅವರ ಮನೆ, ಕಚೇರಿ ಹಾಗೂ ಅವರ ತಂದೆ ಕಚೇರಿ ಮೇಲೂ ಕೂಡ ಇಡಿ ದಾಳಿ ನಡೆಸ್ತಾನೆ ಇದೆ. ಇನ್ನೂ ಕೂಡ ಸಂಬಂಧಪಟ್ಟ ಒಂದಷ್ಟು ದಾಖಲೆಗಳು, ಅಂದ್ರೆ ಇಡಿಗೆ ಬೇಕಾಗಿರುವಂತಹ ಒಂದಷ್ಟು ದಾಖಲೆಗಳು ಇನ್ನೂ ಲಭ್ಯ ಆಗಿಲ್ಲ ಅನ್ನುವಂಥ ಕಾರಣಕ್ಕೆ ಈ ಇಡಿ ದಾಳಿ ಏನಿದೆ ಮುಂದುವರಿತಾನೆ ಇದೆ. ಈಗ ಕಳೆದ ಎರಡ್ ಮೂರು ದಿನಗಳಿಂದ ಕೂಡ ಈ ಇಡಿ ದಾಳಿ ನಡೀತಾನೆ ಇದೆ. ಆ ದಾಳಿಯ ಸಂದರ್ಭದಲ್ಲಿ ಒಂದಷ್ಟು ಬೇನಾಮಿ ಹೆಸರಲ್ಲಿ ಹಲವೆಡೆ ಹೂಡಿಕೆ ಮಾಡಿರುವಂತಹ ಡಾಕ್ಯುಮೆಂಟ್ಸ್ಗಳು ಕೂಡ ಲಭ್ಯ ಆಗಿದ್ದಾವಂತೆ. ಅಂದ್ರೆ ಆ ಒಂದು ವಿಧಾನಸಭೆಯ ಕಲಾಪದಲ್ಲಿ ಜನಾರ್ದನ ರೆಡ್ಡಿ ಅವರ ವಿರುದ್ಧನೇ ಗುಡುಗಿದಂತಹ Bharath Reddy ಅವರು ಈಗ ಅವರೇ ಇಡಿ ದಾಳಿಗೆ ಒಳಗಾಗುವಂತೆ ಆಗಿದೆ. ಇಡಿ ದಾಳಿಯನ್ನ ಎದುರಿಸುವಂತಾಗಿದೆ. ನೋಡಿ, ಸಂಬಂಧಿಕರಿರ್ಬೋದು, ಬ್ಯಾಂಕ್ ಅಕೌಂಟ್ ಮುಖಾಂತರ ಹಣವನ್ನ ವರ್ಗಾವಣೆ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಈ ವಿಧಾನಸಭೆ ಚುನಾವಣೆ ಏನಿದೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದಂತ ಮೇ ತಿಂಗಳಲ್ಲಾದಂಥ ವಿಧಾನಸಭೆ ಚುನಾವಣೆ, ಆ ಸಂದರ್ಭದಲ್ಲಿ ಆ ಚುನಾವಣೆಗೂ ಮುನ್ನ ಈ ಒಂದು ನಲವತ್ತೆರಡು ಕೋಟಿ ರೂಪಾಯಿ ಹಣವನ್ನ ಅಕ್ರಮವಾಗಿ ಸಂಗ್ರಹ ಮಾಡಿದ್ರಂತೆ. ಮತ್ತೆ ಬೇರೆ ಬೇರೆ ಅಕೌಂಟ್ಗಳಿಗೂ ಕೂಡ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ರಂತೆ. ಅದಾದ ಬಳಿಕ ಅದಕ್ಕೆ ಸಂಬಂಧಪಟ್ಟಂತೆ ಡಾಕ್ಯುಮೆಂಟ್ಸ್ಗಳು ಕೂಡ ಈಗ ಲಭ್ಯ ಆಗಿದ್ದಾವೆ.